ನನಗೆ ತುಂಬಾ ಅಂದ್ರೆ ತುಂಬಾನೇ ಪರ್ಸ್ನಲ್ ಆಗಿ ಇಷ್ಟ ಆಗಿದ್ದು ಅಂತ ಅಂದ್ರೆ ಈ ಐಟಮ್ ತುಂಬಾನೇ ಇಷ್ಟ ಆಯ್ತು. ಹೇಗ್ ಬರುತ್ತೋ ಅನ್ಕೊಂಡು ಬುಕ್ ಮಾಡಿದ್ದು. ಇದನ್ನು ಅಷ್ಟೇ ನಾನು ಮೀಶೋದಿಂದಾನೇ ತರಿಸ್ಕೊಂಡಿದ್ದು. ಇದ್ರ ಫಸ್ಟ್ ಅಮೌಂಟ್ ನ ಹೇಳ್ಬಿಡ್ತೀನಿ. ಇದಕ್ಕೆ ನಾನು ಅಮೌಂಟ್ ಕೊಟ್ಟಿದ್ದು ಎಷ್ಟು ಅಂತ ಅಂದ್ರೆ 130 ಏನೋ ಕೊಟ್ಟಿದ್ದು ಇದಕ್ಕೆ amount. Hi friends, welcome back to my YouTube channel Manaviumesh Kannada vlogs. ಏನಪ್ಪ ಇವತ್ತು ಮಾನ್ವಿ ಹಿಂಗೆಲ್ಲ ಹರಡ್ಕೊಂಡ್ ಕೂತವಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಬಂತಲ್ವಾ, ಹೆಣ್ಮಕ್ಳಿಗೆ ಈ ಹಬ್ಬನೇ ತುಂಬಾ ಜೋರಾಗಿ ಮಾಡ್ಬೇಕು, ಚೆನ್ನಾಗ್ ಮಾಡ್ಬೇಕು, ಡೆಕೋರೇಷನ್ ಎಲ್ಲ ಚೆನ್ನಾಗ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತಲ್ವಾ. ಸೊ ಅದಕ್ಕೋಸ್ಕರನೇ ನಾನು ಡೆಕೋರೇಷನ್ ಪರ್ಪಸ್ಗೋಸ್ಕರನೇ ಇಷ್ಟೆಲ್ಲ ಪ್ರಾಡಕ್ಟ್ನ ಆನ್ಲೈನ್ ಇಂದ ತರಿಸ್ಕೊಂಡಿದ್ದೀನಿ. ಆನ್ಲೈನ್ ಇಂದ ಅಂತಾನೆ ಅಲ್ಲ, ಕೆಲವು ಮೀಶೋದಿಂದ ತರಿಸ್ಕೊಂಡಿದ್ದೀನಿ, ಕೆಲವು ರೋಡ್ ಸೈಡ್ ಇಂದ ತಗೊಂಡಿದ್ದೀನಿ, ಇನ್ನ ಕೆಲವು ಶಾಪ್ಗಳಿಂದನೂ ಸಹ ತಗೊಂಡಿದ್ದೀನಿ. ಆಲ್ರೆಡಿ ಇವನ್ನ ಫಸ್ಟ್ ಒಂದೊಂದ್ಸಲ ತಗೊಂಡಿದ್ದೀನಿ ಈ ತರದವೆಲ್ಲ, ನೀವೇ ನೋಡ್ಬೋದು. ನಾನು ಆಲ್ರೆಡಿ ಮನೆಗೆ ಹಾಕೊಂಡಿದ್ದೀನಿ. ಚೆನ್ನಾಗ್ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಹಿಂದೆ ಬ್ಯಾಕ್ ಗ್ರೌಂಡಿಗೆ ಡೆಕೋರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನ ಒಂದೊಂದ್ ಸೆಟ್ ಬುಕ್ ಮಾಡ್ಕೊಂಡೆ ಇದನ್ನ. ಮತ್ತೆ ಇದನ್ನು ಅಷ್ಟೇ, ಮುಂದೆ ಕಾಣಿಸ್ತಿರೋದು ಅಷ್ಟೇ, ಅದನ್ನೆಲ್ಲ ನಾನು ಇವಾಗ ಮತ್ತೆ ಮತ್ತೆ ತರಿಸ್ಕೊಂಡಿರೋದು. ಆಲ್ರೆಡಿ ನಮ್ಮ ಮನೇಲಿ ಇದಾವೆ ಇವಾಗ್ಲೇ ಒಂದೊಂದ್ ಸೆಟ್ಟು, ಇವನ್ನೆಲ್ಲ ಮತ್ತೆ ಮತ್ತೆ ತರಿಸ್ಕೊಂಡಿದೀನಿ. ಈ ಎಲ್ಲಾ ಪ್ರಾಡಕ್ಟ್ ಆನ್ಲೈನ್ ಅಲ್ಲಿ ಎಷ್ಟು ಕಮ್ಮಿ ಸಿಕ್ತು ಮತ್ತೆ ಇದ್ರ ಕ್ವಾಲಿಟಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲಾದ್ರದ್ದು ರಿವ್ಯೂ ಕೊಡ್ತೀನಿ. ಮತ್ತೆ ನಂಗೆ ಹಾನೆಸ್ಟ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ನಾವು ಕೊಟ್ಟಿರೋಂಥ ಅಮೌಂಟಿಗೆ ಎಲ್ಲ ವರ್ತಿದೆ. ಯಾವ್ದನ್ನು ನಾನು ಹೈ ಪ್ರೈಸ್ ಕೊಟ್ಟಿದ್ದೀನಿ ಅಂತ ನನ್ಗೆ ಅನಿಸ್ಲಿಲ್ಲ. ಇದರಲ್ಲಿ ಕೆಲವು ಐಟಮ್ಸ್ಗಳು ನನಗೆ ಪರ್ಸ್ನಲ್ ಆಗಿ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗಿದೆ. ಬನ್ನಿ ಎಲ್ಲಾನು ಒಂದೊಂದಾಗಿ ಒಂದೊಂದಾಗಿನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ದಯವಿಟ್ಟು ವಿಡಿಯೋನ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಒಂದೊಂದಾಗಿ ಒಂದೊಂದಾಗಿ ತೋರಿಸ್ತೇನೆ. ಫಸ್ಟ್ ಒನ್ ಇದು, ಇದನ್ನ ನಾನು ಮೀಶೋದಿಂದ ಆರ್ಡರ್ ಮಾಡ್ಕೊಂಡಿರೋದು. ಇದು ಹೇಗ್ ಬರುತ್ತೆ ಅಂದ್ರೆ ಲೋಟಸ್ ಕಮಲ ಶೇಪಲ್ಲಿ ಇದೆ. ಲಕ್ಷ್ಮೀ ದೇವಿಗೆ ಕಮಲ ಅಂದ್ರೆ ಇಷ್ಟ ಅಲ್ವಾ, ಸೊ ನೋಡಿ ಈ ತರ ಇದೆ. ಇದು ಸೆಟ್ ಆಫ್ 5 ಬಂದಿದೆ. ಅಂದ್ರೆ ಲಾಸ್ಟ್ ಅಲ್ಲಿ ಈ ತರ 3 3 ಇಡೋದು, ಇನ್ನ ಮಧ್ಯದಲ್ಲಿ 3 3 2 2 1 ಆ ತರ ಬಂದಿದೆ. ಇದು ಮಧ್ಯದಲ್ಲಿ ಕ್ವಾಲಿಟಿ ವೈಸ್ ನೋಡೋದಿದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ತುಂಬಾ ಕಮ್ಮಿ ಪ್ರೈಸಿಗೆನೆ ಸಿಕ್ತು ನನ್ಗೆ. ಇದು ಎಷ್ಟು ಕೊಟ್ಟೆ ಅಂತ ನಿಜವಾಗ್ಲೂ ನೆನಪಿಲ್ಲ. ನಾನು ಸೈಡಲ್ಲಿ ಲಿಂಕ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಸೈಡಲ್ಲಿ ಅಮೌಂಟ್ ಹಾಕಿರ್ತೀನಿ. ಬೇಕು ಅನ್ನೋರು ಹೋಗಿ ಚೆಕ್ ಮಾಡಿ ನೋಡ್ಬೋದು. ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಡೆಕೋರೇಷನ್ ಪರ್ಪಸ್ಗಂತೂ ತುಂಬಾನೇ ಹೆಲ್ಪ್ ಆಗುತ್ತೆ ಇದು. ಸೆಕೆಂಡ್ ಒನ್ ಬಂದು ಈ ತರ ತೋರಣ ತರ ತಗೊಂಡಿದೀನಿ. ಇದು ನೀವು ಬೇಕು ಅಂದ್ರೆ ಮನೆ ಬಾಗ್ಲಿಗೆ ಅಂದ್ರೆ ಡೋರ್ಗೂ ಸಹ ಬಿಡ್ಕೊಬೋದು, ಇಲ್ಲ ಅಂದ್ರೆ ನೀವು ಡೆಕೋರೇಷನ್ ಮಾಡ್ತೀರಲ್ವಾ, ಸೊ ಅಲ್ಲೂನು ಈ ತರ ಬಿಡ್ಕೊಬೋದು. ಇದನ್ನು ಅಷ್ಟೇ ನನ್ಗೆ ಕಮ್ಮಿ ಪ್ರೈಸ್ಗೆನೆ ಸಿಕ್ತು. ಇದ್ರ ಅಮೌಂಟ್ ಬಂದು 250 ಸಮಥಿಂಗ್ ಅನ್ಸುತ್ತೆ. ನೋಡಿ, ಇದು ಆ ಕಡೆ ಈ ಕಡೆ, ಇದು ಮಧ್ಯದಲ್ಲಿ ಈ ತರ ಹಿಂಗೆ ಮಧ್ಯದಲ್ಲಿ ಬರುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆನೆ ಡಿಸೈನ್, ಸ್ಟೋನ್ಗಳು ಬಂದು ಸ್ಟೋನ್ ಮಧ್ಯದಲ್ಲಿ ಆನೆ ಮತ್ತೆ ಈ ತರ ಎಲ್ಲ ಹಿಂಗ್ ಕೊಟ್ಟಿದ್ದಾರೆ. ಹಾಕಿದ್ರೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಇದ್ರ ಪ್ರೈಸ್ ಬಂದು 250, ಅರೌಂಡ್ 250 ಕೊಟ್ಟೆ ಅನ್ಸುತ್ತೆ. ಇನ್ನ ವರಮಹಾಲಕ್ಷ್ಮಿ ದೇವಿನ ಕೂರ್ಸಕ್ಕೆ ಇವೆಲ್ಲ ಸ್ಟ್ಯಾಂಡ್ಗಳು ಬೇಕೇ ಬೇಕಾಗುತ್ತೆ. ನನ್ನ ಹತ್ರ ಈ ತರದ್ದು ಎರಡಿದೆ, ಅಂದ್ರೆ ಒಂದು ಈ ತರ ಒಂದು, ಇನ್ನೊಂದು ಚಿಕ್ಕದು. ಇದನ್ನ ನಾನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತ ಅಂದ್ರೆ, ಲಕ್ಷ್ಮೀ ದೇವಿನ ಈ ತರ ಸ್ಟ್ಯಾಂಡ್ ಮೇಲೆ ಕೂರಿಸ್ತೀನಿ ನಾನು. ನೋಡಿ, ಈ ತರ ಸ್ಟ್ಯಾಂಡ್ ಮೇಲೆ ಲಕ್ಷ್ಮೀ ದೇವಿನ ಕೂರಿಸಿ ಮುಂದೆ ಕಳಸನ ಇಡ್ತೀವಲ್ವಾ, ಕಳಸನ ನಾನು ಇದ್ರ ಮೇಲೇನೆ ಇಡೋದು. ಅಂದ್ರೆ ಗಣಪತಿನ ಮಾಡಿ ಮತ್ತೆ ಮುಂದೆ ಒಂದು ಕಳಸನ ಇಟ್ಟು ಏನಾದ್ರೂ ಪ್ರಸಾದ ಏನಾದ್ರು ಮಾಡಿದ್ರೆ ಇದ್ರ ಮೇಲೆ ಇಡೋಕೆ ನಾನು ಇದನ್ನ ಯೂಸ್ ಮಾಡ್ಕೊಂತೀನಿ. ಇದ್ರ ಪ್ರೈಸ್ ಬಂದು 200 ಏನೋ ಕೊಟ್ಟೆ ಅನ್ಸುತ್ತೆ. ಇದನ್ನ ರೋಡ್ ಸೈಡ್ ಅಲ್ಲಿ ತಗೊಂಡಿದ್ದು ನಾನು, 200 ಏನೋ ಕೊಟ್ಟೆ ಅನ್ಸುತ್ತೆ ಇದಕ್ಕೆ. ಇನ್ನ ಇದಕ್ಕೆ ಬಂದು ನೋಡಿ, ಈ ತರ ಇಟ್ಟು ಹಂಗಿ ಇದ್ರ ಮೇಲೆ ಕಳಸನ ಇಟ್ಟು ಲಕ್ಷ್ಮೀದು ಕಳಸನ ಪ್ರತಿಷ್ಠಾಪನೆ ಮಾಡೋಕೆ ನಾನು ಈ ಸ್ಟ್ಯಾಂಡ್ನ ಯೂಸ್ ಮಾಡ್ತೀನಿ. ಇದಕ್ಕೆ ನಾನು ಅವರು 450 ಏನೋ ಹೇಳಿದ್ರು ಅನ್ಸುತ್ತೆ, 300 ಸಮಥಿಂಗ್ ನಾನು ಕೊಟ್ಟಿದ್ದು ಇದಕ್ಕೆ. ಚೆನ್ನಾಗಿದೆ, ತುಂಬಾನೇ ಗಟ್ಟಿಯಾಗಿದ್ದಾವೆ, ಚೆನ್ನಾಗಿದೆ. ಇನ್ನ ಈ ತರ ತೋರಣಗಳು ಸಹ ತಗೊಂಡಿದ್ದೀನಿ, ಡೆಕೋರೇಷನ್ ಪರ್ಪಸ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಆ ಕಡೆ ಈ ಕಡೆ ಹಿಂಗೆ ಬಿಡೋಕೆ ನೋಡಿ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಇದು. ಹೆಂಗಾದ್ರೂ ಯೂಸ್ ಮಾಡ್ಕೋಬಹುದು, ಬಾಗ್ಲಿಗಾದ್ರೂ ಯೂಸ್ ಮಾಡ್ಕೊಬೋದು, ಇಲ್ಲ ವರಮಹಾಲಕ್ಷ್ಮಿಗೆ ಡೆಕೋರೇಷನ್ ಮಾಡೋಕೆ ಅದಕ್ಕೂ ಯೂಸ್ ಮಾಡ್ಕೊಬೋದು. ಅಂದ್ರೆ ನಾವು ವರಮಹಾಲಕ್ಷ್ಮಿನ ಕೂರಿಸಿದಾಗ ಬ್ಯಾಕ್ ಗ್ರೌಂಡ್ ನಾವು ಡೆಕೋರ್ ಮಾಡ್ಕೊಂತೀವಲ್ವಾ, ಸೊ ಅದಕ್ಕೆ ಯೂಸ್ ಮಾಡ್ಕೊಬೋದು. ಈ ತರ ಇದೆ ನೋಡಿ. ಇದು ಅಷ್ಟೇ ಸೆಟ್ ಆಫ್ 3. ಇದಕ್ಕೆ ಎಷ್ಟು ಕೊಟ್ಟೆ ಅಂತ ನಿಜ ನೆನಪಿಲ್ಲ, ನಾನು ಅಮೌಂಟ್ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಇನ್ನು ನೆಕ್ಸ್ಟು ಫ್ಲವರು, ಅಂದ್ರೆ ಆರ್ಟಿಫಿಷಿಯಲ್ ಫ್ಲವರ್ ಬರುತ್ತಲ್ಲ ತೋರಣ, ಅದನ್ನು ಸಹ ತರಿಸ್ಕೊಂಡಿದ್ದೀನಿ. ಇದನ್ನು ನಾನು ಆನ್ಲೈನಲ್ಲೇ ಮೀಶೋದಿಂದ ತರಿಸ್ಕೊಂಡಿದ್ದು. ಇದು ನನಗೆ ಸೆಟ್ ಆಫ್ 10 ಏನೋ ಬಂದಿದೆ ನೋಡಿ. ಅಂದ್ರೆ ಇದು ಪೇಪರಲ್ಲಿ ಮಾಡಿರೋದು, ಬಟ್ ಓಕೆ, ಡೆಕೋರೇಷನ್ ಪರ್ಪಸ್ಗಾದ್ರೆ ಯೂಸ್ ಆಗುತ್ತೆ. ಈ ತರ ನನಗೆ ಎರಡು ಎರಡು ಪಾಕೆಟ್ ಬಂದಿದೆ. ಅಂದ್ರೆ ಒಂದೊಂದ್ರಲ್ಲಿ 5 5 ಇದೆ, ಟೋಟಲ್ 10 ಇದೆ. ಈ ತರ ಎಷ್ಟುದ್ದ ಬರುತ್ತೆ ಅಂತ ಅಂದ್ರೆ ಒಂದು ಮಾರಷ್ಟು ಬರುತ್ತೆ. ಈ ತರ ನಮ್ಗೆ ಸೆಟ್ ಆಫ್ 10 ಸಿಗುತ್ತೆ. ಇದಕ್ಕೆ ನಾನು I think 120 180 ಕೊಟ್ಟೆ ಅನ್ಸುತ್ತೆ, 180 ಕೊಟ್ಟೆ, ಬಟ್ ವರ್ತ್ ಇದೆ. ನಾನು ಆನ್ಲೈನ್ ಇಂದ ತಗೊಳ್ಳೋ ಅಂತ ಪ್ರಾಡಕ್ಟ್ ಬಂದಾದ್ಮೇಲೆ ಓಪನ್ ಮಾಡಿ ನೋಡ್ತೀನಿ. ಅದು ನಾವು ಕೊಟ್ಟಂತ ಅಮೌಂಟಿಗೆ ವರ್ತ್ ಇದೆ ಅಂದ್ರೆ ಮಾತ್ರ ಇಟ್ಕೊಂತೀನಿ, ಇಲ್ಲಾಂದ್ರೆ ರಿಟರ್ನ್ ಹಾಕ್ತೀನಿ ನಾನು. ಇವು ಓಕೆ, ವರ್ತ್ ಇದೆ ಅಂತ ಅನ್ನಿಸ್ತು. ಇನ್ನ ಇದು ಕರ್ಟನ್ಸ್, ವೈಟ್ ಕಲರ್ ಕರ್ಟನ್ಸ್. ಈ ತರದ್ದು ಕರ್ಟನ್ಸ್ ನನ್ನ ಹತ್ರ 4 ಇದೆ. ಇದನ್ನು ಅಷ್ಟೇ ನಾನು ಮೀಶೋದಿಂದಾನೇ ತರಿಸ್ಕೊಂಡಿದ್ದು. ಇದ್ರ ಜೊತೆಗೆ ಲೈಟಿಂಗ್ಸು ಎಲ್ಲ ಒಟ್ಟು ಟೋಟಲ್ ಬಂತು 500 ಸಮಥಿಂಗ್ ಏನೋ ಕೊಟ್ಟೆ ಅಂತ ಅನ್ಸುತ್ತೆ. ಲೈಟಿಂಗ್ಸ್ ಬಂದು ಒಂದ್ ನಿಮಿಷ ತೋರಿಸ್ತೀನಿ ನೋಡಿ. ಈ ತರ ಲೈಟಿಂಗ್ಸು, 2 ಲೈಟಿಂಗ್ಸ್ ಇದೆ. ಮತ್ತೆ ಈ ತರ ಕರ್ಟನ್ಸ್ ತುಂಬಾನೇ ದೊಡ್ಡದಿದೆ, 4 ಇದಾವೆ. 4 ಕರ್ಟನ್ಸ್ ವಿತ್ 2 ಲೈಟಿಂಗ್ಸ್ ಬಂದಿದೆ. 500 ಸಮಥಿಂಗ್ ನಾನು ಇದು ಕೊಟ್ಟಿರೋದು. ಇದನ್ನು ಅಷ್ಟೇ ನಾನು ಮೀಶೋದಿಂದನೇ ತರಿಸ್ಕೊಂಡಿರೋದು. ಈ ಪ್ರಾಡಕ್ಟ್ಗಳು ಬಂದು ಸೆಟ್ ಆಫ್ 5 ಬರುತ್ತೆ. ಇದನ್ನ ನಾನು ಮೀಶೋದಿಂದನೇ ತರಿಸ್ಕೊಂಡಿರೋದು. ವಾಷಬಲು, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೋಡ್ಬೇಕು ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ. ಇದ್ರ ಪ್ರೈಸು ಎಷ್ಟು ಅಂತ ನೆನಪಿಲ್ಲ, ನನ್ನ ಸೈಡಲ್ಲಿ ಹಾಕ್ತೀನಿ, ಮತ್ತೆ ಲಿಂಕ್ನು ಸಹ ಶೇರ್ ಮಾಡ್ತೀನಿ. ಬೇಕು ಅಂದರು ನೋಡಿ ಚೆಕ್ ಮಾಡಿ ತಗೊಳ್ಳಿ. ಕ್ವಾಲಿಟಿ ವೈಸಸ್ ತುಂಬಾನೇ ಚೆನ್ನಾಗಿದೆ, ಮತ್ತೆ ಅಮೌಂಟು ಅಷ್ಟೇ ಚೀಪ್ ಅಂಡ್ ಬೆಸ್ಟ್ ಪ್ರೈಸಲ್ಲಿ ನಮಗೆ ಇದು ಸಿಕ್ಕಿದೆ. ಇನ್ನು ಇದು ಅಷ್ಟೇ, ನೀವು ಆಲ್ರೆಡಿ ನಮ್ಮ ಮನೇಲಿ ನೋಡಿರ್ತೀರ, ನಾನು ಸುತ್ತಮುತ್ತ ಕಿಚನ್ಗೆ, ಇಲ್ಲಿ ಗೋಡೆಗೆ ಎಲ್ಲ ಸೈಡು ಹಾಕಿದ್ದೀನಿ. ಇದನ್ನ ಇನ್ನ ಸೆಟಪ್ 3 ತಗೊಂಡಿದ್ದೀನಿ. ಯಾಕಂದ್ರೆ ಎಷ್ಟು ಉದ್ದ ಬರುತ್ತೆ ಅಂತ ಅಂದ್ರೆ ತುಂಬಾ ಲೆಂತಿ ಬರುತ್ತೆ.
ನನ್ನ ಮಗ ಬಂದ ತಕ್ಷಣನೇ ಅವನ್ನೆಲ್ಲ ಹರಡಿ ಈ ತರ ಮಾಡ್ಬಿಟ್ಟಿದ್ದಾನೆ ನೋಡಿ. ಇಷ್ಟು ಲೆಂತಿ ಬರುತ್ತೆ. ಅಂದ್ರೆ ನಾನು ಈ ತರ ತೋರಿಸ್ತಿರೋದು ಇಷ್ಟು ಲೆಂತಿ ಬರುತ್ತೆ. ಇದ್ರ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಕರೆಕ್ಟಾಗಿ ಗೊತ್ತಿಲ್ಲ, I think 130 ಏನೋ ಪೇ ಮಾಡಿದೆ ಅಂತ ಅನ್ಸುತ್ತೆ. ನಾನು ಪ್ರೈಸ್ ಎಲ್ಲ ಹಾಕಿರ್ತೀನಿ, ಬೇಕು ಅಂತ ಅಂದ್ರೆ ನಿಮ್ಗೆ ಇಷ್ಟ ಆಯ್ತು, ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು ಹೋಗ್ಬಿಟ್ಟು ಬೈ ಮಾಡಿ ತಗೋಬೋದು. ಇನ್ನ ಲಾಸ್ಟ್ ಒನ್, ನನ್ಗೆ ತುಂಬಾ ಅಂದ್ರೆ ತುಂಬಾನೇ ಪರ್ಸನಲ್ ಆಗಿ ಇಷ್ಟ ಆಗಿದ್ದು ಅಂತ ಅಂದ್ರೆ ಈ ಐಟಮ್ ತುಂಬಾನೇ ಇಷ್ಟ ಆಯ್ತು. ಹೇಗ್ ಬರುತ್ತೋ ಅನ್ಕೊಂಡು ಬುಕ್ ಮಾಡಿದ್ದು. ಇದನ್ನು ಅಷ್ಟೇ ನಾನು ಮೀಶೋದಿಂದಾನೇ ತರಿಸ್ಕೊಂಡಿದ್ದು. ಇದ್ರ ಫಸ್ಟ್ ಅಮೌಂಟ್ ನ ಹೇಳ್ಬಿಡ್ತೀನಿ. ಇದಕ್ ನಾನು ಅಮೌಂಟ್ ಕೊಟ್ಟಿದ್ದು ಎಷ್ಟು ಅಂತ ಅಂದ್ರೆ 130 ಏನೋ ಕೊಟ್ಟಿದ್ದು ಇದಕ್ಕೆ ಅಮೌಂಟು. ಎಷ್ಟು ಚೆನ್ನಾಗ್ ಬಂದಿದೆ ಅಂದ್ರೆ ಪ್ರಾಡಕ್ಟ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ಸಖತ್ ಇಷ್ಟ ಆಯ್ತು ನೋಡಿ. ಒಂದ್ ನಿಮಿಷ, ಲಕ್ಷ್ಮಿಯ ಪಾದ ಎಷ್ಟು ಚೆನ್ನಾಗ್ ಬಂದಿದೆ ಅಂತ ಹೇಳ್ಬಿಟ್ಟು ನನ್ಗಂತೂ ಬಂದ್ ದಿನ ಅಂತೂ ಎಷ್ಟು ಖುಷಿ ಆಯ್ತು ಅಂದ್ರೆ ತುಂಬಾನೇ ಖುಷಿ ಪಟ್ಟೆ. ಚೆನ್ನಾಗಿದೆ ಅಲ್ವಾ? ನನ್ಗಂತೂ ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು. 130 ರುಪೀಸ್ ಅಷ್ಟೇ ಇದು ಮೀಶೋದಿಂದ. ಲಿಂಕ್ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ತುಂಬಾ ಬೇಗನೂ ಡೆಲಿವರಿ ಆಗುತ್ತೆ ಮೀಶೋದಲ್ಲಿ. ಇನ್ನ ಲಕ್ಷ್ಮಿ ಪಾದ ಮತ್ತು ಹ್ಯಾಂಡ್ಸ್ ಅಂದ್ರೆ ಕೈ ಮತ್ತೆ ಕಾಲ್ನ ಆರ್ಡರ್ ಮಾಡಿದೀನಿ. ಒಂದ್ಸಲ ಆರ್ಡರ್ ಮಾಡಿದೆ, ಅದು ಆಟೋಮೆಟಿಕ್ ಕ್ಯಾನ್ಸಲ್ ಆರ್ಡರ್ನ ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ಆರ್ಡರ್ನ ಮಾಡಿದೀನಿ, ಅದು ಬಂದು 7th ಏನೋ ಬರುತ್ತೆ. ಬಂದ್ರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಶೇರ್ ಮಾಡ್ಕೊಂತೀನಿ ಅದು ಹೇಗ್ ಬಂತು ಏನು ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಇಷ್ಟು ಐಟಮ್ಸ್ನ ತರಿಸ್ಕೊಂಡಿದೀನಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಎಲ್ಲ ಪ್ರಾಡಕ್ಟು ಅಷ್ಟೇ ತುಂಬಾನೇ ಚೆನ್ನಾಗಿದಾವೆ. ಬೇಕು ಅಂತ ಅಂದ್ರೆ ಲಿಂಕ್ನ ಶೇರ್ ಮಾಡ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ ಬೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಏನೇ ಇದ್ರೂನು ಕಮೆಂಟ್ ಮೂಲಕ ತಿಳಿಸಿ. Thank you all.